ನನ್ನ ಹೆಸರು ಅಜಿತ್ ಕುಮಾರ್ ಪದ್ಮಣ್ಣ ಭೋಗಿ, ಅಹಿಂಸಾ ಪ್ರೌಢಶಾಲೆ ಹಳೆಂಗಡಿ. ಕೋನಕೋನ ಸಮರೂಪತೆಯ ನಿರ್ಧಾರಕ ಗುಣ. ಇದರಲ್ಲಿ ಎರಡು ತ್ರಿಭುಜಗಳು ಸಮಕೋನೀಯಗಳಾಗಿದ್ದರೆ ಇದು ದತ್ತ ಭಾಗ. ಆ ನಂತರ ಅವುಗಳ ಅನುರೂಪ ಬಾಹುಗಳು ಸಮಾನುಪಾತದಲ್ಲಿರುತ್ತವೆ. ಇದು ನಾವು ಸಾಧಿಸಬೇಕಾಗಿದೆ. ಇದನ್ನು ಸಾಧಿಸಬೇಕಾದ್ರೆ ನಾವು ಅದಕ್ಕೆ ಚಿತ್ರವನ್ನು ಹಾಕೋಬೇಕಾಗ್ತೈತಿ. ಅದಕ್ಕೆ ದತ್ತ ಭಾಗ ಮೊದಲನೇದು, ಎರಡು ತ್ರಿಭುಜಗಳು ಸಮಕೋನೀಯಗಳಾಗಿದ್ದರೆ ಅಂದ್ರೆ ನಾವು ದತ್ತ ಭಾಗವನ್ನು ಚಿತ್ರಕ್ಕನುಗುಣವಾಗಿ ಎರಡು ತ್ರಿಭುಜಗಳು ಸಮಕೋನೀಯಗಳಾಗಿದ್ದರೆ ಅಂದ್ರೆ ತ್ರಿಭುಜ ತ್ರಿಭುಜ A B C A B C ಮತ್ತು ತ್ರಿಭುಜ ಡಿ ಇ ಎಫ್ಗಳಲ್ಲಿ ದತ್ತ ಭಾಗ ಏನೈತಿ ಈಗ? ಎರಡು ತ್ರಿಭುಜಗಳು ಸಮಕೋನೀಯಗಳಾಗಿವೆ. ಸಮಕೋನೀಯಗಳಂದ್ರೆ ಕೋನಗಳು ಅಳತೆ ಸಮನಾಗಿರ್ತವೆ. ಅಂದ್ರೆ ಕೋನ ಎ ಸಮ ಕೋನ ಬಿ ಮತ್ತು ಕೋನ ಬಿ ಸಮ ಕೋನ ಇ, ಕೋನ ಸಿ ಸಮ ಕೋನ ಎಫ್. ಇದೇನಂದ್ರೆ ಎರಡು ತ್ರಿಭುಜಗಳು ಸಮಕೋನೀಯಗಳಾಗಿದ್ದರೆ, ಎರಡು ತ್ರಿಭುಜಗಳಲ್ಲಿ ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಡಿ ಎಫ್ಗಳಲ್ಲಿ ಇವು ಸಮಕೋನೀಯಗಳಾಗಿದ್ದರೆ ಅವುಗಳ ಅನುರೂಪ ಕೋನಗಳು ಸಮವಾಗಿರ್ತವು. ಇದು ದತ್ತ ಭಾಗ. ಇನ್ನು ನಾವು ಸಾಧನೆಯ ಭಾಗ, ಅವುಗಳ ಅನುರೂಪ ಬಾಹುಗಳು ಸಮಾನುಪಾತದಲ್ಲಿರುತ್ತವೆ. ಸಾಧನೆ ಸಾಧನೆ ಅನುರೂಪ ಬಾಹುಗಳು ಅಂದ್ರೆ ಎ ಬಿ ಅಪಾನ್ ಅಪಾನ್ ಇದನ್ನು D E. A B upon D E is equal to B C upon B C upon B C upon E F is equal to A C upon A C upon D F. ಇದು ಸಾಧನೆಯ ಭಾಗವಾಯಿತು. ಈಗ ನಮಗೆ ಇದಕ್ಕಿಂತ ಸಾಧನೆ ಮಾಡಬೇಕಾದ್ರೆ ಕೆಲವೊಂದು ರಚನೆ ಬೇಕಾಗ್ತೈತಿ. ಆ ರಚನೆಯನ್ನು ಹೆಂಗೆ ಮಾಡ್ಕೊಳ್ಳೋದು ಅಂತಂದ್ರೆ, ಎ ಎಕ್ಸ್ ಬಾಹುವಿನ ಉದ್ದ ಎಷ್ಟದಲ್ಲ ಅಷ್ಟು ಡಿ ಇ ಬಾಹುವಿನ ಉದ್ದ ಆಗುವಂಗ ಎಕ್ಸ್ ಬಿಂದುವನ್ನು ಗುರುತಿಸ್ಕೋಬೇಕು. ಅದೇ ರೀತಿ ಡಿ ಎಫ್ ಉದ್ದ ಎಷ್ಟೈತಲ್ಲ ಅದೇ ರೀತಿ ಎ ವೈ ದಲ್ಲಿ ವೈ ಬಿಂದುವನ್ನು ಗುರುತಿಸಿಕೊಂಡು ಎಕ್ಸ್ ಮತ್ತು ವೈ ಅನ್ನ ನಾವು ಸೇರಿಸಬೇಕು. ಇದೇನಿದು ರಚನೆ ಭಾಗ. ಎ ಎಕ್ಸ್ ಸಮ ಎ ಎಕ್ಸ್ ಸಮ ಡಿ ಇ ಮತ್ತು ಎ ವೈ ಸಮ ಎ ವೈ ಸಮ ಬಿ ಎಫ್ ಆಗುವಂತೆ ಎಕ್ಸ್ ಮತ್ತು ವೈ ಬಿಂದುಗಳನ್ನು ಗುರುತಿಸಿ ಬಿಂದುಗಳನ್ನು ಗುರುತಿಸಿ ಎಕ್ಸ್ ವೈ ಸೇರಿಸಿ. ರಚನೆ ಕಂಪ್ಲೀಟ್. ತ್ರಿಭುಜ A X Y A X Y ಮತ್ತು ತ್ರಿಭುಜ ಡಿ ಇ ಎಫ್ಗಳಲ್ಲಿ ಡಿ ಇ ಎಫ್ಗಳಲ್ಲಿ ಈ ಮೂರು ತ್ರಿಭುಜದೊಳಗೆ ಏನೇನು ಸಮ ಅದಾವು? ಈ ಬಾಹು ಈ ಬಾಹು ಸಮ ಅದ, ಈ ಬಾಹು ಈ ಬಾಹು ಸಮ ಅದ, ಈ ಕೋನ ಈ ಕೋನ ಸಮ ಅದ. ಎ ಎಕ್ಸ್ ಸಮ ಎ ಎಕ್ಸ್ ಸಮ ಡಿ ಇ. ಕಾರಣ ಏಕೆಂದರೆ ರಚನೆ ರಚನೆ ಎರಡನೇ ಭಾಗ, ಈ ಕೋನ ಈ ಕೋನ ಎರಡು ಸಮ ಅದ. ಕೋನ ಎ ಸಮ ಕೋನ ಡಿ. ಇದಕ್ಕೆ ಕಾರಣ ಏನಂತಂದ್ರೆ ದತ್ತ ದತ್ತ ದತ್ತದೊಳಗೆ ಇಲ್ಲಿ ಅದಾವ. ಕೋನ ಎ ಸಮ ಕೋನ ಡಿ ದತ್ತದೊಳಗೆ. ಇನ್ನು ಮೂರನೇ ಅಂಶ ಎ ವೈ ಸಮ ಎ ವೈ ಬಾಹು ಡಿ ಎಫ್ ಸಮ. ಎ ವೈ ಬಾಹು ಡಿ ಎಫ್ ಸಮ ಅದ. ಇದಕ್ಕ ಕಾರಣ ಏನಂದ್ರ ರಚನೆ. ಇದಕ್ಕೆ ಕಾರಣ ರಚನೆ. ಈ ಮೂರು ಅಂಶಗಳನ್ನು ನೋಡಿದಾಗ ಒಂದು ಜೋಡಿ ಬಾಹು, ಒಂದು ಜೋಡಿ ಕೋನ, ಒಂದು ಜೋಡಿ ಬಾಹು, ಎರಡು ಜೋಡಿ ಬಾಹು ಒಂದು ಜೋಡಿ ಕೋನ ಸಮ ಇರುವುದರಿಂದ ಸರ್ವಸಮ ತ್ರಿಭುಜಗಳ ಪ್ರ- ಸಿದ್ಧಾಂತ ಪ್ರಕಾರ ಇವೆರಡೂ ತ್ರಿಭುಜಗಳು ತ್ರಿಭುಜ A X Y A X Y ಸರ್ವಸಮ ತ್ರಿಭುಜ ಡಿ ಇ ಎಫ್ ಸರ್ವಸಮ ಆಗಿಂದ ಮುಂದ ಎಕ್ಸ್ ವೈ ಸಮ ಇ ಎಫ್, ಎಕ್ಸ್ ವೈ ಸಮ ಇ ಎಫ್.
ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಸ ತ್ರಿ ಅ ಬ ಸ ತ್ರಿ ಅ ಬ ಪ್ರಕಾರ ಇವೆರಡು ಬಾಹುಗಳು ಸಮ ಆಗ್ತವು. ಆನಂತರ ಎ ಎಕ್ಸ್ ಈ ಕೋನ ಮತ್ತು ಕೋನ ಎಕ್ಸ್ ಸಮ ಕೋನ ಇ ಮತ್ತು ಕೋನ ವೈ, ಕೋನ ವೈ ಸಮ ಕೋನ ಎಫ್.
ಎಕ್ಸ್
ಹೌದಾ? ಇದರಿಂದ ನಾವೇನು ಮಾಡ್ತೀವಿ? ಎಕ್ಸ್ ವೈ ಸಮ ಎಕ್ಸ್ ವೈ ಸಮ ವೈ ಸಮ ಅಂತರ ಬಿ ಸಿ.
ಓಕೆ.
ಅನುರೂಪ ಕೋನ ತಗೋಬೇಕು.
ಹೇಳಿ ಸರ್.
ಎ ಎಕ್ಸ್ ಬಾಗ್ಲೆ ಎ ಎಕ್ಸ್ ಬಾಗ್ಲೆ ಎ ಬಿ, ಎ ಬಿ ಬಾಗ್ಲೆ ಬಿ ಎಕ್ಸ್.
ಸರ್.
ಆಗ ಎ ಬಿ ಬಾಗ್ಲೆ A X is equal to A C ಬಾಗ್ಲೆ A Y is equal to B C ಬಾಗ್ಲೆ X Y. ನಂತರ ರಚನೆ ಪ್ರಕಾರ ಪರಿವರ್ತನೆ ಮಾಡಿದಾಗ ಎ ಬಿ ಬಾಗ್ಲೆ ಎ ಎಕ್ಸ್, ಎ ಎಕ್ಸ್ ಅಂದರೆ ಯಾವ ಸಮ ಸಮ ಐತೆ ಅದು D is equal to A C ಬಾಗ್ಲೆ A Y, ಇದು ಯಾವುದಕ್ಕೆ ಸಮ ಐತಿ? ಡಿ ಎಫ್ ಸಮ. D F is equal to B C ಬಾಗ್ಲೆ E F, B C ಬಾಗ್ಲೆ E F. ಕಾರಣ.